ಹಲೋ ವೀಕ್ಷಕರೇ, Asapa Times ಗೆ ಸ್ವಾಗತ. ಇವತ್ತಿನ BB updates ಏನೇನಿದೆ ಅಂತ ನೋಡ್ಕೊಂಡು ಬರೋಣ. ಬಹುಶಃ ನಿನ್ನೆ ಮತ್ತು ಮೊನ್ನೆ ಕಿಚ್ಚ ಸುದೀಪರವರ ಏನು ಪಂಚಾಯತಿಗೇನಿದೆ, ಬಹುತೇಕ ಎಲ್ಲ ವಿಚಾರಗಳನ್ನು ಕವರ್ ಮಾಡಿದ್ದಾರೆ ಅಂತ ಅನಿಸುತ್ತೆ. ನನಗೆ ಗೊತ್ತಿರೋ ಪ್ರಕಾರ ಈ ಸೀಸನ್ನಲ್ಲಿ ಇದು ಮೊದಲನೆಯ ಕಿಚ್ಚನ ಪಂಚಾಯತಿಗೆ ಮನೆಯ ಎಲ್ಲ ಸೂಕ್ಷ್ಮ ವಿಚಾರಗಳನ್ನು ಕೂಡ ಮಾತನಾಡಿಸಿ ಅದಕ್ಕೊಂದು ಕ್ಲಾರಿಟಿ ಕೊಟ್ಟು ಫೈನಲೈಸ್ ಮಾಡಿದ್ದು. ಸೊ ಇದಕ್ಕೆ ಕಾರಣ ಏನಂತ ಹೇಳಿದರೆ ಜನರ ಆಕ್ರೋಶ, ಜನರ ಅಭಿಪ್ರಾಯ. ನಿನ್ನೆ ಸಂಚಿಕೆಯಲ್ಲಿ ಸ್ವಲ್ಪ ಬೇಜಾರು ಅಂತ ಅನಿಸಿರೋದು ಚಂದ್ರಪ್ರಭಾ ಹೋಗುವ ಸನ್ನಿವೇಶ ಇದೆಯಲ್ಲ, ಆ ಸಂದರ್ಭ ಒಂಚೂರು ಮನಸ್ಸಿಗೆ ಭಾರ ಅಂತ ಅನಿಸಿತ್ತು. ನಿಮ್ಗೆ ಹೇಗೆ ಅನಿಸಿತ್ತು ಗೊತ್ತಿಲ್ಲ. ಅಂದರೆ ಇಷ್ಟು ವಾರ ಚಂದ್ರಪ್ರಭಾ ಕೆಲವೊಂದು ನಿರ್ಧಾರಗಳು ನಮಗೂ ತಪ್ಪು ಅಂತ ಅನಿಸಿದೆ, ಬೇಜಾರು ಆಗಿದೆ, ಸಮ್ ಟೈಮ್ ಕೋಪನೂ ಬಂದಿದೆ. ಯಾಕೋ ನಿನ್ನೆ ಆ ವ್ಯಕ್ತಿಯ ಮುಗ್ಧತೆ ನೋಡುವಾಗ ಒಂಥರ ಪಾಪ ಅಂತ ಅನಿಸ್ಬಿಡ್ತು. ಬಹುಶಃ ಬಿಗ್ ಬಾಸಿನ ಶೋ ಅಂತ ಏನಿದೆ ಅದನ್ನು ಅವ್ರು ಅರ್ಥ ಮಾಡ್ಕೊಂಡಿಲ್ವೋ, ಹೇಗಿರಬೇಕು ಅನ್ನೋ ಕ್ಲಾರಿಟಿ ಅವ್ರಿಗೆ ಸಿಕ್ಕಿಲ್ವೋ, ತೀರಾ ಮನಸ್ಸಿಗೆ ತಗೊಂಡ್ರೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಬೇಜಾರಾಗಿ ಹೊರಗಡೆ ನಡೆದಿರೋದಂತೂ ಸತ್ಯ. ಅಂದರೆ ನಿನ್ನೆ ಎಲಿಮಿನೇಷನಲ್ಲಿ ಬಿಗ್ ಬಾಸ್ ಇನ್ನೊಂದು ಥರದ ಆಲೋಚನೆಯನ್ನು ಮಾಡ್ಬೋದಿತ್ತು. ಯಾರಿಗೆ ವೋಟ್ ಜಾಸ್ತಿ ಬಂದಿದೆ, ಯಾರಿಗೆ ವೋಟ್ ಕಡಿಮೆ ಬಂದಿದೆ ಅನ್ನೋದನ್ನು ಅನೌನ್ಸ್ ಮಾಡಿ, ಇನ್ ಕೇಸ್ ಏನಾದರೂ ಸುದಿಗೆ ವೋಟ್ ಕಡಿಮೆ ಬಂದಲ್ಲಿ ಅವ್ರ ಹತ್ರ ಇರುವ ಪವರ್ ಏನಿದೆ ಅದನ್ನು ಯೂಸ್ ಮಾಡಿಕೊಂಡು ಎಲಿಮಿನೇಷನ್ನ ಪಾರಾಗಿ ನಿನ್ನೆ ಎಲಿಮಿನೇಷನ್ ಇಲ್ಲದಾಗೆ ಮಾಡಿ ಬರೋ ವಾರದಲ್ಲಿ ಒಂದು ಡಬಲ್ ಎಲಿಮಿನೇಷನ್ ಕೊಟ್ಟಿದ್ರೂ ಒಂಚೂರು ಫೇರ್ ಅಂತ ಅನ್ನಿಸ್ತಾ ಇತ್ತು. ಯಾಕೆಂತೇಳಿದರೆ ವೋಟಿಂಗಲ್ಲಿ ಕಡಿಮೆ ಬಂದು ಹೊರಗಡೆ ಹೋಗೋದು ಬೇರೆ, ಏನೋ ಮನೆಯೊಳಗಡೆ ಬೇಜಾರಾಗಿ ಏನೋ ಮನಸ್ಸಿಗೆ ಭಾರ ಅಂತ ಅನಿಸಿ ಹೊರಗಡೆ ನಡೆಯೋದು, ಯಾವ ವಿಚಾರದಲ್ಲಾದರೂ ಒಂಚೂರು ಬೇಜಾರಂತ ಅನಿಸುತ್ತೆ. ಸೊ ನಿನ್ನೆ ಎಲಿಮಿನೇಷನ್ ನೋಡುವಾಗ ನಂಗೆ ಹಂಗೆ ಅನಿಸ್ತು ಪರ್ಸ್ನಲಿ. ನಿಮ್ಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ಇನ್ನು ನಿನ್ನೆ ಎಪಿಸೋಡಲ್ಲಿ ನಾನು ಹೇಳಿದ್ದೆ ಕಿಚ್ಚ ಸುದೀಪರವರು ರಕ್ಷಿತಾ ಶೆಟ್ಟಿಯ ಕ್ಯಾರೆಕ್ಟರ್ ಬಗ್ಗೆ ಮಾತನಾಡಿದ್ದ, ಅಶ್ವಿನಿ ಗೌಡರ ಬಗ್ಗೆ ಮಾತಾಡಿಲ್ಲ ಅಂತ. ಬಹುಶಃ ನಿನ್ನೆ ಸಂಚಿಕೆಯಲ್ಲಿ ಅದನ್ನು ಮಾತನಾಡಿದ್ದಾರೆ, ಬಟ್ ಅಷ್ಟು ಎಫೆಕ್ಟಿವ್ ಆಗಿ ಮಾತನಾಡಿಲ್ಲ ಅಂದರೂ ಪರವಾಗಿಲ್ಲ, ಒಂದು ರೇಂಜಲ್ಲಿ ಆ ವಿಚಾರವನ್ನು ಅಲ್ಲಿಗೆ ತೇಪೆ ಹಚ್ಚದೆ ಅಲ್ಲಿಂದನೂ ಮಾತಾಡಿಬಿಟ್ಟು ಅದಕ್ಕೊಂದು ಕ್ಲಾರಿಟಿ ಅನ್ನೋದನ್ನು ಕೊಟ್ಟಿದ್ದಾರೆ. ಸೊ ಈ ವಿಚಾರಕ್ಕೆ ನಿನ್ನೆ ಮತ್ತು ಮೊನ್ನೆಯ ಸುದೀಪ್ರವರ ಈ ಪಂಚಾಯತಿಕೆಗೆ ನಾನು ಇಲ್ಲಿಂದನೇ ಒಂದು ಹ್ಯಾಟ್ಸಪ್ಪನ್ನು ಹೇಳ್ತಾ ಇದ್ದೀನಿ. ಯಾಕೆಂತ ಹೇಳಿದ್ರೆ ಇಷ್ಟು ವಾರಗಳ ಪಂಚಾಯತಿಕೆಯಲ್ಲಿ ಏನು ನಮಗೆ ಒಂದು ಲೋಪದೋಷಗಳು ಕಾಣಿಸ್ತಾ ಇತ್ತು, ಅದು ನಿನ್ನೆಯ ಮತ್ತು ಮೊನ್ನೆಯ ಪಂಚಾಯತಿಗೆಯಲ್ಲಿ ಕಂಡಿಲ್ಲ. ಇನ್ನು ಗಿಲ್ಲಿಯ ಕೆಲವೊಂದು ಮಿತಿ ಮೀರಿದ ವರ್ತನೆಗಳೇನಿದೆ, ಅಂದರೆ ಕೆಲವೊಂದು ಸಲ ಅದು ಅತಿರೇಕ ಅಂತ ಏನು ಅನ್ನಿಸ್ತದೆ, ಅದಕ್ಕೂ ಒಂಚೂರು ಕಿವಿ ಮಾತನ್ನು ಹೇಳಿದ್ದಾರೆ. ಬಹುಶಃ ಅವ್ರು ಕಿವಿ ಮಾತನ್ನು ಹೇಳಬೇಕಿತ್ತು. ಯಾಕೆಂತ ಹೇಳಿದರೆ ಕೆಲವೊಂದು ಸಲ ನಾವು ನಡೆದದ್ದೇ ದಾರಿ ಇಲ್ಲ, ನಾವು ಮಾಡಿದ್ದೆಲ್ಲ ಸರಿ ಇದೆ ಅಂತ ನಮ್ಗೆ ಅಂದ್ಕೊಂಡು ಗೆಲ್ಲುವ ಹಂತದಲ್ಲಿರುವ ಗಿಲ್ಲಿ ಎಲ್ಲೋ ಒಂದು ಸಲ ಎಡವಿದರೆ ಬಹುಶಃ ಚೆನ್ನಾಗಿರಲ್ಲ. ಸೊ ಅದು ಖುಷಿ ಕೊಟ್ಟಿತ್ತು ಗಿಲ್ಲಿಗೂ ಕಿವಿ ಹಿಂಡಿದ್ದು. ಇನ್ನು ರಿಷಿಕಲ ಬಗ್ಗೆ ತಗೊಂಡಿರೋ ನಿರ್ಧಾರ ಬಹುಶಃ ಸುದೀಪ್ ರವರು ಕೊಟ್ಟಿರೋದು ನಂಗೊಂಥರ ಫೇರ್ ಅನಿಸುತ್ತೆ. ಯಾಕೆಂತ ಹೇಳಿದರೆ ಗಿಲ್ಲಿ, ರಿಷಿಕಾ ಇವರೆಲ್ಲ ಮೈ ಮುಟ್ಕೊಂಡು ಮಾತಾಡೋದು ಅಂದರೆ ಹೊಡೆದಾಡ್ಕೊಂಡು ಮಾತಾಡೋದೆಲ್ಲ ಮಾಮೂಲಿ ಇದೆ. ಸೊ ಅದನ್ನು ಅದೇ ರೇಂಜಲ್ಲಿ ನೋಡಿದಾರಾ ಏನೋ ಗೊತ್ತಿಲ್ಲ, ಅದ್ರ ಸಲುವಾಗಿ ಈ ಥರದೊಂದು ವಾರ್ನಿಂಗ್ ಅನ್ನೋದು ಕೊಟ್ಟಿದ್ದಾರೆ. ಅದು ಬಿಟ್ಟರೆ ಇವತ್ತಿನೊಂದು ಪ್ರೋಮೋವನ್ನು ನೋಡಿದ್ದೇನೆ. ಧ್ರುವಂತು ರಕ್ಷಿತಾ ಶೆಟ್ಟಿಯ ಬಗ್ಗೆ ಕಿಡಿಕಾರುವಂಥದ್ದು. ನಾನು ಮಂಗಳೂರಿನವನೇ, ಅಲ್ಲಿ ಯಾರು ಕೂಡ ನಿಮಗೆ ಗೊತ್ತುಂಟಾ ಹೀಗೆ ಹಾಗೆ ಅಂತ ಯಾರು ಮಾತಾಡಲ್ಲ, ಅವಳು ಫೇಕ್ ಅಂತ. ಸೊ ಹೇಳ್ತಾರಲ್ಲ, ಶತ್ರು ನಮಗೆ ಅಕ್ಕಪಕ್ಕನೇ ಇರ್ತಾರೆ ಅಂತ, ಆ ರೀತಿ ಧ್ರುವಂತೂ ಮಂಗಳೂರಿನವನು, ರಕ್ಷಿತಾ ಶೆಟ್ಟಿಯು ಮಂಗಳೂರವರು. ಸೊ ಖುಷಿ ಪಟ್ಟಿದ್ದೆ ನಾನು ಸ್ಟಾರ್ಟಿಂಗ್ ಆರಂಭದಲ್ಲಿ ಧ್ರುವಂತ್ ಮತ್ತು ರಕ್ಷಿತಾ ಶೆಟ್ಟಿ, ಧ್ರುವಂತ್ ಮಂಗಳೂರವರು ಅಂತ ಗೊತ್ತಾಗುವಾಗ ನಂಗೊಂಥರ ಖುಷಿ ಇತ್ತು, ಓಕೆ ಈ ಸಲ ಮಂಗಳೂರವರು ಇದ್ದಾರಲ್ಲ ಅಂತ. ಅರೆ ಹೇಗೂ ಇರುತ್ತಲ್ಲ, ನಮ್ಮ ನಮ್ಮ ಊರವರನ್ನೋ ಅಭಿಮಾನ ಇರುತ್ತೆ. ಇಷ್ಟು ಸೀಸನ್ಗಳಲ್ಲಿ 2-3 ಜನ ಹೋಗಿದ್ದಾರೆ ಬಿಗ್ ಬಾಸಿಗೆ ಮಂಗಳೂರು ಕಡೆಯಿಂದ, ಇಬ್ಬರು ಗೆದ್ದು ಬಂದಿದ್ದಾರೆ. ಈಗ ರೂಪೇಶ್ ಶೆಟ್ಟಿ ಆಗಿರ್ಬೋದು, ಶೈನ್ ಶೆಟ್ಟಿ ಆಗಿರ್ಬೋದು, ಸೊ ಮತ್ತು ಇವರು ನಮ್ಮ ಅರವಿಂದ್ ಅವರು ಹೋಗಿದ್ದರು. ಸೊ ಅವರೆಲ್ಲ ಹೇಗಂತ ಹೇಳಿದರೆ ಅವರ ವ್ಯಕ್ತಿತ್ವವನ್ನು ಉಳಿಸ್ಕೊಂಡು ಕರ್ನಾಟಕದ ಜನರ ಮನಸ್ಸನ್ನು ಗೆದ್ದಿದ್ದರು. ಮಂಗಳೂರವರಂದರೆ ಹೇಗೆ ಅನ್ನೋದನ್ನು ತೋರಿಸಿಕೊಟ್ಟಿದ್ದರು. ಸೊ ಎಲ್ಲೋ ಒಂಚೂರು ಹೋಪ್ ಇತ್ತು ಧ್ರುವಂತ್ ಬಗ್ಗೆನೂ, ಇವರು ಅದೇ ವೇಯಲ್ಲಿ ಹೋಗ್ಬೋದು. ಬಟ್ ಧ್ರುವಂತ್ ನಾಯಕ ಅಲ್ಲ, ಖಳನಾಯಕ ಆಗಿಬಿಟ್ರು. ಬೇರೆಯವ್ರ ಹತ್ರ ಜಗಳಾಡೋದು ಬಿಡಿ, ಸ್ವತಃ ನಮ್ಮೂರಿನ ಹುಡುಗಿ ಜೊತೆನೇ ಅವ್ರು ಜಗಳಾಡ್ತಾ ಇದ್ದಾರೆ, ನಮ್ಮೂರಿನ ಹುಡುಗಿಯನ್ನೇ ತುಳಿಯೋಕ್ಕೆ ಪ್ರಯತ್ನ ಪಡ್ತಾರೆ ಅಂತ ಹೇಳಿದರೆ ತುಂಬಾ ನಾಚಿಕೆ ವಿಚಾರ. ಈಗ ಎಲ್ಲರೂ ಬಿಟ್ಟರು, ಅಶ್ವಿನಿ ಗೌಡ ಆಯಿತು, ರಿಷಾ ಆಯಿತು, ರಶಿಕಾ ಆಯಿತು, ಇವರೆಲ್ರಿಗೂ ರಕ್ಷಿತಾ ಶೆಟ್ಟಿಯ ಭಾಷೆಯ ಮೇಲೆ ಅವ್ರು ನಾಟಕ ಆಡ್ತಾ ಇದ್ದಲ್ಲ, ಇನ್ನೇನು ಕಾಕ್ರೋಚನ್ನು ಹಂಗೆ ಅಂತಾಯಿದ್ರು. ಅವರೆಲ್ಲರಿಗೂ step by step Sudeep sir class ತಗೊಂಡಾಯಿತು. ಈಗ ಧ್ರುವಂತ ಶುರು ಬಿಟ್ಟಿದ್ದಾರೆ. ಬಹುಶಃ ಅವ್ರು ಏನು ಅಂದ್ಕೊಂಡಿದ್ದಾರೆ ಅಂತ ಹೇಳಿದರೆ, ಈಗ ಮಂಗಳೂರಿನವನಾಗಿ ನಾನಿದ್ದೀನಿ, ನನಗಿಂತ ಒಂದು ಹೆಜ್ಜೆ ಮೇಲೆ ರಕ್ಷಿತಾ ಶೆಟ್ಟಿ ಎಲ್ಲರ ಜೊತೆ ಬೆರೀತಾ ಇದ್ದಾರೆ, ರಕ್ಷಿತಾ ಶೆಟ್ಟಿ ಸೇವ್ ಆಗ್ತಾ ಇದ್ದಾರೆ. ಅದೆಲ್ಲೋ ಒಂದು ಕಡೆ ಅವ್ರಿಗೆ ಹೆಂಗೆ ಅಂದರೆ ಒಂಥರ ಒಳಗಡೆಯಿಂದ ಚುಚ್ತಾ ಇದೆ ಅಂತ ಅನಿಸ್ತಾ ಇದೆ. ಯಾಕೆಂತ ಹೇಳಿದರೆ ನೆನ್ನೆ ಧ್ರುವಂತ ಅವ್ರ ಹತ್ರ ಅಶ್ವಿನಿ ಗೌಡ ಒಂದು ಮಾತು ಕೇಳ್ತಾರೆ, ಈಗ ನಮಗಾದರೆ ಸರಿ ಏನೋ ಕ್ಲಾಸಸ್ ಇದೆ ರಕ್ಷಿತಾ ಶೆಟ್ಟಿ ಜೊತೆ, ನೀವು ಚೆನ್ನಾಗೇ ಇದ್ರಲ್ಲ, ನಿಮ್ಗೇನು ಪ್ರಾಬ್ಲಮ್ ಆಯಿತು ಅಂತ. ಎಲ್ಲ ಈ ಕ್ವಶನ್ ಇಡೀ ಕರ್ನಾಟಕಕ್ಕಿದೆ, ಬರೀ ಅಶ್ವಿನಿ ಗೌಡ ಅವ್ರಿಗೆ ಮಾತ್ರ ಅಲ್ಲ. ಸೊ ಅವರೇನೋ ಇಲ್ಲ ನಂಗೆ ಅವ್ರು ಫೇಕ್ ಅನ್ನಿಸಿದ್ರು, ಫೇಕ್ ಅನಿಸಿದವ್ರ ಜೊತೆ ನಾನು ಸೇರಲ್ಲ, ನಾನು ಹಾಗೆ ನಾನು ಹೀಗೆ, ಅವರನ್ನೇ ಅವ್ರು ಒಂಥರ ಮೇಲ್ಪಂಕ್ತಿಗೆ ಹಾಕ್ಕೊಂಡು ಉಳಿದವರೆಲ್ಲ ಕೆಳಗಡೆ ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ. ನನಗೆ ಅನಿಸೋದು ಧ್ರುವಂತಿಗೆ ರಕ್ಷಿತನ ಕಂಡ್ರೆ ಅಸೂಯೆ. ಈಗ ಕೆಲವೊಬ್ರಿಗೆ ಹೀಗಿರುತ್ತೆ, ನಾನು ಮಂಗಳೂರಿಂದ ನಾನು ರೆಪ್ರೆಸೆಂಟ್ ಮಾಡ್ತಾ ಇದ್ದೇನೆ, ಸೊ ನಾನೊಬ್ಬನೇ ಬರಬೇಕಿತ್ತು ಅಂತ ಅವ್ರಿರುತ್ತೆ. ಇನ್ನೊಬ್ರು ಯಾರಾದರೂ ಬಂದ್ರೂ ಅವ್ರಿಗಿಂತ ನಾನು ಹೈಲೈಟ್ ಆಗಬೇಕು ಅನ್ನೋದಿರುತ್ತೆ. ಇವಾಗ ಧ್ರುವಂತ್ ಮತ್ತು ರಕ್ಷಿತನ್ ತಗೊಂಡ್ರೆ ಆಟದಲ್ಲೂ ಮಾತಿನಲ್ಲೂ ಕೆಲಸದಲ್ಲೂ ರಕ್ಷಿತಾ ಧ್ರುವಂತಿಗಿಂತ ಎಷ್ಟೋ ಪಟ್ಟು ಮೇಲೆ ಇದ್ದಾರೆ. ಮನೆ ಮಂದಿಯ ಜೊತೆ ಬೆರೆಯುವುದ್ರಲ್ಲಾದ್ರಲ್ಲಿ ಎಲ್ಲನೂ ರಕ್ಷಿತಾ ಎಲ್ರಿಗೂ ಅಚ್ಚುಮೆಚ್ಚಾಗಿದ್ದಾರೆ. ಸೊ ಎಲ್ಲೋ ಒಂದು ಕಡೆ ಅದು ಧ್ರುವಂತಿಗೆ ಸಹಿಸಲಿಕ್ಕೆ ಆಗ್ತಾ ಇಲ್ವೇನೋ ಅಂತ ನಮಗೆ ಒಂದು ಫೀಲ್ ಬರ್ತಾ ಇರೋದು. ಇಲ್ಲಾಂದರೆ ಬೇರೆ ಯಾವ ರೀಸನೇ ಇಲ್ವಲ್ಲ, ಯಾವ ವಿಚಾರದಲ್ಲೂ ಧ್ರುವಂತನ ಹೆಸರನ್ನು ರಕ್ಷಿತಾ ಶೆಟ್ಟಿ ತಗೊಂಡಿರಲಿಲ್ಲ ಇಲ್ಲಿವರೆಗೂ. ನಿನ್ನೆ ಇವಾಗ ತಗೊಂಡ್ರವರು ಕರೆಕ್ಟಾಗೇ ತಗೊಂಡಿದ್ದಾರೆ. ರಕ್ಷಿತಾ ಶೆಟ್ಟಿ ಬಹುಶಃ ಒಂದು ಹೆಜ್ಜೆ ಮುಂದೆ ಹೋಗಿ ಧ್ರುವಂತನ್ನು ಅಬ್ಸರ್ವ್ ಮಾಡಿ ಅವರಿಗೆ ಆ ಮಾತನ್ನು ಕೊಟ್ಟಿದ್ದಾರೆ, ಕರೆಕ್ಟ್ ಇದೆ ಅದು. ಆದರೆ ಅದಕ್ಕಿಂತ ಮೊದಲೇ ಧ್ರುವಂತ ಆಟ ಶುರು ಬಿಟ್ಟಿದ್ದಾರಲ್ವ ಹಿಂದ್ಗಡೆಯಿಂದ, ಯಾಕಾಗಿ ಅವರಿಗೆ ರಕ್ಷಿತಾ ಶೆಟ್ಟಿಯನ್ನು ಕಂಡ್ರೆ ಆಗ್ತಾ ಇಲ್ಲ ಅನ್ನೋದು ಉತ್ತರ ಹುಡುಕುವಾಗ ಎಲ್ಲೋ ಒಂದು ಕಡೆ ನಂಗೆ ಈ ಥರ ಒಂದು ಫೀಲ್ ಆಗ್ತಾಯಿದೆ. ಅಂದರೆ ರಕ್ಷಿತಾ ಶೆಟ್ಟಿ ಇವರನ್ನು ಓವರ್ಟೇಕ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಪ್ರತಿ ಸಲ ನಾಮಿನೇಟ್ ಆದಾಗಲೂ ರಕ್ಷಿತಾ ಶೆಟ್ಟಿ ಧ್ರುವಂತಿಗಿಂತ ಮೊದಲೇ ಸೇವ್ ಆಗ್ತಾಯಿದ್ರು. ಸೊ ಅದೆಲ್ಲೋ ಇವರಿಗೆ ಸಹಿಸಲಿಕ್ಕೆ ಆಗ್ತಾ ಇಲ್ವೇನೋ, ನಾನೇನೋ ಸ್ವಚ್ಛ, ನಾನೇನೋ ಸತ್ಯವಂತ, ಇವರೆಲ್ಲ ಫೇಕ್ ಅನ್ನೋದು. ಇವತ್ತೇನೋ ಹೇಳ್ತಾಯಿದ್ರು, ಎಂಥ ಮರೆ ಗೊತ್ತುಂಟಾ, ಈ ಥರ ಎಲ್ಲ ನಮ್ಮ ಮಂಗಳೂರಲ್ಲಿ ಯಾರೂ ಮಾತಾಡೋದೇ ಇಲ್ಲ ಅಂತ. ಅವನು ಅವ್ರಿಗೆ ನಾವು ಕಣ್ಣು ಕಿವಿ ಎಲ್ಲ ಏನಾದರೂ ಮುಚ್ಕೊಂಡು ಅವರು ಮಂಗಳೂರಲ್ಲಿ ಓಡಾಡ್ತಾರೆ. ಮಂಗಳೂರು ಅವರ ಸ್ಲ್ಯಾಂಗ್ ಅದು, ಎಂಥ ಮಾರಾಯ ಅನ್ನೋದು, ಗೊತ್ತಾಯ್ತಾ? ಇನ್ನು ಅವಳು ಬೇರೆ ಬಾಂಬೆಯಲ್ಲಿ ಬೆಳೆದಿರೋ ಹುಡುಗಿ. ಇನ್ನೊಂದು ಹೇಳ್ತಾರೆ ಜಗಳಾಡುವಾಗ ಸರಿಯಾಗಿ ಫ್ಲೋ ಬರುತ್ತೆ ಅಂತ. ತಲೆಯಲ್ಲಿ ಏನು ಬುದ್ಧಿ ಇಲ್ವಾ? ಇವಾಗ ಪ್ರತಿಯೊಬ್ಬರಿಗಾದರೂ ಅಷ್ಟೇ, ಯಾವ ಭಾಷೆ ನಿಮಗೆ ಸ್ವಲ್ಪ ಸ್ವಲ್ಪ ಗೊತ್ತಿದೆ, ಆ ಭಾಷಿಗರವ್ರ ಹತ್ರ, ಈಗ ನನಗೆ ಸ್ವಲ್ಪ ಹಿಂದಿ ಗೊತ್ತಿದೆ ಅಂತ ಅಂದ್ಕೊಳ್ಳೋಣ. ಸೊ ಹಿಂದಿ ಅವರ ಹತ್ರ ನಾವೇನಾದರೂ ಜಗಳಾಡುವಾಗ ಗೊತ್ತಿರುವ ಎಂತೆಂಥ ಪದ ಎಲ್ಲ ಇದೆ ಅದು ಎಲ್ಲ ಒಟ್ರಾಸಿ ಬಂದುಬಿಡ್ತದೆ. ಅದು ಕಾಮನ್ ಸೆನ್ಸ್, ಗೊತ್ತಾಯ್ತಾ? ಸೊ ಅದಕ್ಕೆ ನಾಟಕ ಆಡಬೇಕಂತೇನಿಲ್ಲ. ಇವಾಗ ನನಗೆ ಹಿಂದಿ ಸ್ವಲ್ಪ ಗೊತ್ತಿದೆ ಅಂತ ಹೇಳಿದ್ರೆ ನಾನು ಹಿಂದಿಯವನ ಜೊತೆ ಜಗಳಾಡಬೇಕಾದ್ರೆ ಏನೇನೆಲ್ಲ ನನಗೆ ಪದ ಗೊತ್ತಿದೆ ಅದು ಎಲ್ಲನೂ ಬಂದುಬಿಡುತ್ತೆ. ಅದು ಮನುಷ್ಯನ ಸಹಜ ಗುಣ. ರಕ್ಷಿತಾ ಶೆಟ್ಟಿಗೂ ಅದೇ ಥರ. ಅವಳೊಂದ್ಸಲ ಅವರ ಅಜ್ಜಿ ಹತ್ರ ಹೇಳ್ಕೊತಾ ಇದ್ಲಲ್ಲ, ಜಗಳಾಡುವಾಗ ನನಗೆ ಅಷ್ಟೇನು ಇದಾಗಲ್ಲ, ಮಿಸ್ ಆಗಲ್ಲ, ನಾರ್ಮಲಾಗಿ ಮಾತಾಡುವಾಗ ಮಾತ್ರ ಸ್ವಲ್ಪ ತೊಂದರೆ ಆಗೋದು ಅಂತ. ನಾನು ಕೇಳೋದು, ಒಬ್ಬ ವ್ಯಕ್ತಿ ಎಷ್ಟು ದಿನ ಅಂತ ನಾಟಕ ಆಡ್ಬೋದು? ಅಷ್ಟು ತಲೆ ಇಲ್ವಾ ಧ್ರುವಂತಿಗೆ? ಈಗ ನಾನು ಕೇಳೋದು, ರಕ್ಷಿತಾ ಶೆಟ್ಟಿ ನಾಟಕನೇ ಆಡ್ತಾ ಇದ್ದಾಳೆ ಅಂತಂದರೆ ಒಂದು ಪಾಯಿಂಟ್ವರೆಗೂ ಅವಳಿಗೆ ನಾಟಕ ಆಡಲಿಕ್ಕೆ ಸಾಧ್ಯ. ಅಷ್ಟು ಜನ ಇದ್ದಾರೆ, ಈ ಅಷ್ಟು ಜನರ ಜೊತೆನೂ ನಾಟಕ ಆಡ್ತಾ ಮುಂದುವರಿಲಿಕ್ಕೆ ಆಗ್ತದೆ? ಸಾಧ್ಯನಾ? ಖಂಡಿತ ಸಾಧ್ಯ. ಯಾವುದಾದ್ರೂ ಒಂದು ಪಾಯಿಂಟಲ್ಲಿ ಸಿಕ್ಕಿ ಬೀಳೇ ಬೀಳ್ತಾರೆ. ಆದರೆ ಅವ್ರು ಮಾತಾಡೋ ಶೈಲಿನೇ ಹಂಗೆ. ಈಗ ಮೊನ್ನೆ ಯಾರೋ ಒಂದು ಯೂಟ್ಯೂಬರು ಅವರ ಊರ ಕಡೆ ಹೋಗಿ ಅಕ್ಕಪಕ್ಕದ ಮನೆಯವ್ರ ಹತ್ರ ಅಲ್ಲಿ ಕೇಳ್ತಾಯಿದ್ರು. ಸೊ ಅವರೇ ಹೇಳ್ತಾ ಇದ್ದಾರೆ ಅವಳು ಮಾತಾಡೋ ಶೈಲಿನೇ ಹಂಗೆ. ಇವಾಗ ಮಂಗಳೂರಿನ ಹುಡುಗಿ ಬಾಂಬೆಯಲ್ಲಿ ಬೆಳೆದಿರ್ತಾರೆ, ಅಲ್ಲೆಲ್ಲನೂ ಹಿಂದಿ, ಸೊ ಕನ್ನಡ ಗೊತ್ತಿಲ್ಲ. ಇವಾಗ ಸ್ಟಾರ್ಟಿಂಗ್ ಬಂದಿರೋ ರಕ್ಷಿತಾಗೂ ಇವಾಗಿರೋ ರಕ್ಷಿತಾಗೂ ತುಂಬಾ ಡಿಫ್ರೆನ್ಸ್ ಇದೆ. ಯಾಕೆಂತಂದರೆ ಕೆಲವೊಂದು ಕನ್ನಡದ ಪದಗಳನ್ನೆಲ್ಲ ಸಲೀಸಾಗಿ ಅವ್ರು ಮಾತಾಡ್ತಾ ಇದ್ದಾರೆ, ಅದರ ಚೇಂಜಸ್ ನಮಗೆ ಅರ್ಥ ಆಗ್ತಾ ಇದೆ. ಆದರೆ ಒಳಗಡೆ ಇರುವ ಧ್ರುವಂತಿಗೆ ಇದು ಅರ್ಥ ಆಗ್ತಾ ಇಲ್ಲ ಅನ್ನೋದೇ ಹಾಸ್ಯಾಸ್ಪದ. ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದರೆ, ಪ್ರತಿಯೊಬ್ಬರಿಗೂ ಟಾರ್ಗೆಟ್ ಮಾಡಲಿಕ್ಕೆ ರಕ್ಷಿತಾ ಶೆಟ್ಟಿ ಈಸಿ. ಎಲ್ರದ್ದು ಸರದಿ ಆಯಿತು, ಅಶ್ವಿನಿ ಗೌಡ ಆಯಿತು, ಕಾಕ್ರೋಚ್ ಆಯಿತು, ರಿಷಿಕಾಲ್ದಾಯಿತು, ಇನ್ಯಾರು ಆಯಿತು, ಎಲ್ರದ್ದು ಒಂದೊಂದು ಸ್ಟೆಪ್ ಆಯಿತು. ಇವನು ಇವಾಗ ವಕ್ಕರಿಸಿದ್ದಾನೆ, ಯಾರು, ಧ್ರುವಂತು. ನಿನ್ನೆ ಏನೋ ಬೈ ಮಿಸ್ ಆಗಿ ಧ್ರುವಂತು ಸೇವ್ ಆಗಿದ್ದಾರೆ ಅನ್ನೋದು ನನ್ನ ಅಭಿಪ್ರಾಯ. ಎಲ್ಲೋ ಒಂದು ಕಡೆ ಚಂದ್ರಪ್ರಭಾ ನಾನು ಹೋಗ್ತೀನಿ ಅಂತ ಕೈ ಎತ್ತಿದಾಗ ಸುದೀಪ್ ಸರ್ ನಿಮ್ಮ ಇಷ್ಟದಂತೆ ಆಗಲಿ ಅಂತ ಹೇಳಿದರು. ಸೊ ಧ್ರುವಂತನ ಸೇವ್ ಮಾಡಿಬಿಟ್ಟು ಚಂದ್ರಪ್ರಭಾ ಮತ್ತು ಕಾಕ್ರೋಚನ್ನು ಆಪ್ಷನಲ್ಲಿ ಇಟ್ಟರು. ಹೆಂಗೋ ಆ ಕಾಕ್ರೋಚ್ ಅದನ್ನು ಪವರ್ ಯೂಸ್ ಮಾಡ್ತಾರೆ ಅನ್ನೋ ಗೊತ್ತಿದೆ. ಇಲ್ಲ ಅಂತಂದರೆ ಇಷ್ಟೊತ್ತಿಗೆ ಧ್ರುವಂತ ಹೊರಗಡೆ ಬಂದು ಬಬ್ಬ ಬಬ್ಬ ಅಂತ ಮಾಡಬೇಕಿತ್ತು ಅಂತ ನನ್ನ ಅಭಿಪ್ರಾಯ. ಸೊ ನೆಕ್ಸ್ಟ್ ವೀಕ್ ಅಂತೂ ಪಕ್ಕ. ಯಾಕೆಂತ ಹೇಳಿದ್ರೆ ಧ್ರುವಂತಿನ ಈ ಕಳೆದ ಒಂದು ವಾರದ ಈ ಬಿಹೇವಿಯರ್ ಇದೆಯಲ್ಲ, ಆ ಬಿಹೇವಿಯರನ್ನು ನೋಡಿ ಸ್ವತಃ ಮಂಗಳೂರಿನವರೇ ಉಗಿತಾ ಇದ್ದಾರೆ. ಚಿಕ್ಕ ಮಕ್ಕಳು ಬಿಡಿ, ದೊಡ್ಡ ದೊಡ್ಡ ವಯಸ್ಸಾದವರೇ ಉಗಿತಾ ಇದ್ದಾರೆ, ಆಯಿತಾ? ಸೊ ಅವನಿಗೆ ಓಟ್ ಹಾಕ್ಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ ಯಾರ ಕೈಯಿಂದನೂ. ಎಲ್ಲ ಒಂದು ಕಡೆ ಲಕ್ಕಿಂದ ಬೈ ಲಕ್ಕಿಂದ ಅವ್ರು ಸೇವ್ ಆಗಿದ್ದಾರೆ ಅಂತ ನಾನು ಅನ್ಕೋತೀನಿ. ನಿಮ್ಮ ಅನಿಸಿಕೆ ಏನಂತೇಳಿ ಕಮೆಂಟ್ ಮಾಡಿ.